ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ತುಂಬಾ ಮುಖ್ಯವಾಗಿರುವಂತಹದ್ದು ಸಂವಿಧಾನದ ಅರ್ಥ ಪ್ರಾಮುಖ್ಯತೆಯನ್ನು ನಾವು ಓದಲೇಬೇಕು. ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆ ಹತ್ತು ಅಂಕಕ್ಕಿರುವಂಥದ್ದು. ಭಾರತ ಸಂವಿಧಾನದ ಲಕ್ಷಣಗಳು ಅದು ಕೂಡ ತುಂಬಾ ಇಂಪಾರ್ಟೆಂಟ್, ಅದನ್ನು ಮಿಸ್ ಮಾಡಬೇಡಿ. ಹಾಗೆ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಅದನ್ನು ಕೂಡ ಓದ್ಕೊಳ್ಬೇಕಾಗ್ತದೆ. ಹಾಗೆಯೇ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಮೌಲ್ಯಗಳು ಮತ್ತು ಮಿತಿಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಮೂಲಭೂತ ಹಕ್ಕುಗಳಿಗೂ ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸವನ್ನು ಕೂಡ ಅವರು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಬ್ಲಾಕ್ ಒಂದರಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ಬಂದೇ ಬರುವಂತಹ ಪ್ರಶ್ನೆಯಾಗಿದೆ. ಒಂದು ಸಂವಿಧಾನದ ಅರ್ಥ ಪ್ರಾಮುಖ್ಯತೆಯನ್ನು ಓದ್ಕೊಳ್ಳಿ, ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಓದ್ಕೊಳ್ಳಿ, ಸಂವಿಧಾನದ ಲಕ್ಷಣಗಳನ್ನು ಓದ್ಕೊಳ್ಳಿ, ಹಾಗೆಯೇ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಮತ್ತು ವ್ಯತ್ಯಾಸಗಳು, ಅದರ ಜೊತೆಗೆ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಬ್ಲಾಕ್ ನಾಲ್ಕರಲ್ಲಿ ನಾಲ್ಕರಿಂದ ಐದು ಪ್ರಶ್ನೆಗಳ ಉತ್ತರವನ್ನು ಕಲ್ತ್ಕೊಳ್ಳಿ. ತುಂಬಾ ಸುಲಭ ಇದೆ. ಆರಾಮದಲ್ಲಿ ನಿಮಗೆ ಒಂದು ದಿವಸದಲ್ಲಿ, ಅಂದರೆ ಈಗ ಪ್ರತಿ ದಿವಸ ನಾವು ಒಂದು ಗಂಟೆಗಳ ಕಾಲ ಓದಲಿಕ್ಕೆ ಅಂತ ಇಟ್ಟಿದ್ದರೆ ಅದರಲ್ಲಿ ನಮಗೆ ಬ್ಲಾಕ್ ಒಂದನ್ನು ಆ ಒಂದು ಗಂಟೆಗಳಲ್ಲಿ ಮುಗಿಸ್ಬೋದು. ಹೇಗೆ ಓದ್ತಾ ಹೋಗ್ತೀರಿ ಅಂದರೆ, ಮೊದಲನೇದಾಗಿ ಸಂವಿಧಾನದ ಅರ್ಥವನ್ನು ತಿಳ್ಕೊಳ್ಳಿ. ಸಂವಿಧಾನ ಅಂದರೆ ಏನು? ಸಂವಿಧಾನ ಅಂದರೆ ಜನತಾ ಸಮುದಾಯದಲ್ಲಿ ಅಥವಾ ಸರಕಾರದ ರಚನಾಕ್ರಮದಲ್ಲಿ ಪರಮಾಧಿಕಾರವನ್ನು ವ್ಯವಸ್ಥೆಗೊಳಿಸಿ ವಿತರಿಸುವುದೇ ಸಂವಿಧಾನ. ಅಂದರೆ ಒಂದು ವಿಶಾಲವಾದ ಅರ್ಥದಲ್ಲಿ ನೋಡಿದರೆ ಸಂವಿಧಾನ ಅಂದರೆ ಸಂಯೋಜಿಸು, ನಿಯೋಜಿಸು, ಸ್ಥಾಪಿಸು, ರಚಿಸು, ಇದೆಲ್ಲ ಕೂಡ ಸಂವಿಧಾನದ ಅರ್ಥವನ್ನು ಕೊಡುವಂಥದ್ದು. ಮೊದಲಿಗೆ ನಾವು ಅದರ ಪ್ರಾಮುಖ್ಯತೆಯನ್ನು ಓದಬೇಕಾದ್ರೆ ಸಂವಿಧಾನದ ಪ್ರಾಮುಖ್ಯತೆ ಏನು, ಅದರ ಮಹತ್ವ ಏನು ಅಂದರೆ, ಸಂವಿಧಾನವು ನಮಗೆ ಕಾನೂನಿನ ಆಧಿಪತ್ಯವನ್ನು ಸ್ಥಾಪಿಸ್ತದೆ, ಪ್ರಜೆಗಳ ಹಕ್ಕು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ, ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸ್ತದೆ, ಸುಸೂತ್ರವಾಗಿ ಸರಕಾರವು ನಡೆಯುವಂತೆ ಮಾಡ್ತದೆ, ಶಾಂತಿಯನ್ನು ಕಾಪಾಡ್ತದೆ, ಆಡಳಿತವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತದೆ. ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ದೇಶದಲ್ಲಿ ವ್ಯವಸ್ಥಿತ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ ಅಂತ ನಾವು ಹೇಳಬೇಕು. ತುಂಬಾ ಸುಲಭದಲ್ಲಿದೆ, ಅರ್ಥ ಮಾಡಿಕೊಳ್ಳಿ. ಯಾಕೆ ನಮಗೆ ಸಂವಿಧಾನ ಬೇಕು, ಅದರ ಪ್ರಾಮುಖ್ಯ ಪ್ರಾಮುಖ್ಯತೆ ಏನು ಅಂತ ಹೇಳುವಂಥದ್ದು. ಅಂದರೆ ನಮ್ಮ ಸರ್ಕಾರವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂತಹ ಒಂದು ಒಂದು ಸ್ಥಾನ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಹೋಗ್ತದೆ. ಹಾಗೆಯೇ ಅದು ನಮಗೆ ರಕ್ಷಣೆ, ನಮ್ಮ ಪ್ರಜೆಗಳು ಅಂದರೆ ನಮಗೆ ಎಲ್ಲ ರೀತಿಯ ಹಕ್ಕು ಸ್ವಾತಂತ್ರ್ಯಗಳನ್ನು ನೀಡುತ್ತದೆ, ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಅದನ್ನೆಲ್ಲ ನಾವು ಹೇಳಬೇಕಾಗ್ತದೆ. ಇಲ್ಲಿ ಅವರು ಕೊಟ್ಟಿರುವಂತಹ ಪಾಯಿಂಟ್ಸ್ಗಳನ್ನು ದೂರ ದೂರ ಅಂದರೆ ಪೇಜ್ ಅಂದರೆ ಈಗ ಹತ್ತು ಅಂಕಕ್ಕೆ ಬಂದಿದೆ ಅಂದರೆ ಮೂರರಿಂದ ನಾಲ್ಕು ಪೇಜ್ ಪುಟ ಬರಿಬೇಕಲ್ವ, ಆ ಪಾಯಿಂಟ್ಸನ್ನು ಸ್ವಲ್ಪ ದೂರದಲ್ಲಿ ಬರೆದು ನಂತರ ಆ ಪಾಯಿಂಟ್ಸ್ಗೆ ವಿವರಣೆಯನ್ನು ನೀವೇ ಕೊಡಿ. ಒಮ್ಮೆ ನಿಮಗೆ ಪಾಯಿಂಟ್ಸ್ ಸ್ವಲ್ಪ ಅರ್ಥ ಆದರೆ ನಂತರ ನೀವು ಅದಕ್ಕೆ ವಿವರಣೆಯನ್ನು ಬರಿತಾ ಹೋದರೆ ಆಯಿತು. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆ ತುಂಬಾ ಇಂಪಾರ್ಟೆಂಟ್. ಭಾವೈಕ್ಯತೆ ಅಂದ ಕೂಡಲೇ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಮೂಡುವಂಥದ್ದು ಇದೆಯಲ್ಲ, ಅದು ರಾಷ್ಟ್ರೀಯ ಭಾವೈಕ್ಯತೆ ಅರ್ಥ ಬರ್ತದೆ. ಅಂದರೆ ಒಂದೇ ಎನ್ನುವಂತಹ ಮನೋಭಾವ ಅದುವೇ ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ಬರುವಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವಂತಹ ಸಮಸ್ಯೆಗಳೇನು, ಏನೆಲ್ಲ ಸಮಸ್ಯೆಗಳು ಬರ್ತದೆ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹೇಳಿದ ತಕ್ಷಣ ಅಂದರೆ ಅಲ್ಲಿ ಬೇರೆ ಬೇರೆ ಸರಕಾರ ಅಂತ ಹೇಳಿದ ಕೂಡಲೇ ನಿಮಗೆ ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಇದೆಲ್ಲ ಕೂಡ ನಮಗೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವಂತಹ ಸಮಸ್ಯೆಗಳಿಗೆ ಬರ್ತದೆ. ಆ ಪಾಯಿಂಟ್ಸನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ನಂತರ ವಿವರಣೆಯನ್ನು ಬರಿತಾ ಹೋಗ್ಬೋದು. ಈಗ ಒಂದು ಆರ್ಥಿಕ ಸಮಸ್ಯೆ ಅಂತ ಹೇಳಿದ ತಕ್ಷಣ ಒಂದು ಬಡತನ, ಹಸಿವು, ವಸತಿ, ಇದಕ್ಕೆಲ್ಲ ಸಮಸ್ಯೆ ಬರುವಂಥದ್ದನ್ನು ಆರ್ಥಿಕ ಸಮಸ್ಯೆಯ ಒಳಗೆ ನಾವು ಬರೀಬೇಕಾಗ್ತದೆ. ಅದೇ ರೀತಿ ಪಾಯಿಂಟ್ಸನ್ನು ನಾವು ಫರಿಯ ಸರಿಯಾಗಿ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ. ಇದು ರಾಷ್ಟ್ರೀಯ ಭಾವೈಕ್ಯತೆಯ ಸಮಸ್ಯೆಗಳು. ಯಾವ ರೀತಿ ಅದಕ್ಕೆ ಪರಿಹಾರವನ್ನು ಕೊಡ್ಬೋದು ಅಂತ ಹೇಳಿದರೆ ಕೂಡಲೇ ಒಂದು ಶಾಂತಿ ಸಹನೆಯನ್ನು ಕಾಪಾಡುವಂಥದ್ದು, ವಿಷ ಬೀಜವನ್ನು ಬಿತ್ತುವಂತಹ ಶಕ್ತಿಗಳನ್ನು ತೆಗೆದುಹಾಕುವಂಥದ್ದು, ಸರಿಯಾದ ರೀತಿಯಲ್ಲಿ ಕಾಳಜಿ ವಹಿಸುವಂಥದ್ದು, ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ಎಲ್ಲರಲ್ಲಿ ಮೂಡಿಸುವಂಥದ್ದು, ಸಹಬಾಳ್ವೆಗೆ ಅವಕಾಶ ಕಲ್ಪಿಸುವಂಥದ್ದು, ಅದೆಲ್ಲ ಕೂಡ ನಾವು ಅದರ ವಿಷಯೊಳಗೆ ಹಾಕಬೇಕಾಗ್ತದೆ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಂವಿಧಾನದ ಲಕ್ಷಣಗಳು. ಸಂವಿಧಾನದ ಲಕ್ಷಣಗಳು ನೋಡಿ, ಇಲ್ಲಿ ಪಾಯಿಂಟ್ಸ್ ಇದೆ ನೋಡಿ, ಹದಿನಾಲ್ಕು ಪಾಯಿಂಟ್ಸ್ ಇದೆ. ಸಂವಿಧಾನದ ಲಕ್ಷಣಗಳಲ್ಲಿ ಹದಿನಾಲ್ಕು ಪಾಯಿಂಟ್ಸ್ ಇದೆ. ಈ ಹದಿನಾಲ್ಕು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಆ ಪಾಯಿಂಟ್ಸನ್ನು ನಮಗೆ ಯಾವ ರೀತಿ ನಮಗೆ ಯೋಚನೆಗಳೆಲ್ಲ ಬರ್ತದೆ ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕು. ಸಂವಿಧಾನದ ಲಕ್ಷಣಗಳಂದರೆ ಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತ ಸರಕಾರ ಪದ್ಧತಿ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸ್ವತಂತ್ರ ನ್ಯಾಯಾಂಗ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಜಾತ್ಯತೀತ ರಾಷ್ಟ್ರ, ತುರ್ತು ಪರಿಸ್ಥಿತಿ.
ಈ ರೀತಿಯಾಗಿ ಹದಿನಾಲ್ಕು ಪಾಯಿಂಟ್ಸ್ಗಳು ಅದರಲ್ಲಿ ನಾವು ಕಾಣ್ಬೋದು ಭಾರತದ ಸಂವಿಧಾನದ ಲಕ್ಷಣಗಳಲ್ಲಿ. ಆ ಪಾಯಿಂಟ್ಸನ್ನು ಹದಿನಾಲ್ಕು ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದಾದ ನಂತರ ಅದರೊಳಗೆ ಬರುವಂತಹ ವಿಷಯಗಳನ್ನು ನಾವು ಸ್ವಲ್ಪ ಓದಿದರೆ ಸಾಕು. ಲಿಖಿತ ಸಂವಿಧಾನ ಅಂದರೆ ನಮ್ಮ ಸಂವಿಧಾನವು ಲಿಖಿತ ರೂಪದಲ್ಲಿರುವಂಥ ಸಂವಿಧಾನ, ಅಂದರೆ ಬರೆದಿರುವಂತಹ ಒಂದು ಸಂವಿಧಾನ ಆಗಿರುವಂಥದ್ದು. ಎಲ್ಲ ವಿಷಯಗಳು, ಆಡಳಿತಕ್ಕೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳನ್ನು ವಿವರವಾಗಿ ಅದರಲ್ಲಿ ಹಾಕಿರ್ತಾರೆ. ಯಾರಿಗೆ ಯಾವ ಹಕ್ಕು ಇದೆ, ಯಾವ ಸ್ವಾತಂತ್ರ್ಯ ಇದೆ, ಎಲ್ಲವನ್ನು ಕೂಡ ಲಿಖಿತ ರೀತಿಯಲ್ಲಿರುವಂಥದ್ದು. ಲಿಖಿತ ಅಂದರೆ ಬರವಣಿಗೆಯ ರೂಪದಲ್ಲಿರುವಂಥದ್ದನ್ನು ಲಿಖಿತ ಸಂವಿಧಾನ ಅಂತ ಹೇಳುವಂಥದ್ದು. ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣ. ಈ ಒಂದು ಸಂವಿಧಾನ ಯಾವ ರೀತಿ ಇದೆ ಅಂದರೆ ನಮ್ಯವಾಗಿದೆ, ಅನಮ್ಯತೆಗಳ ಮಿಶ್ರಣವಾಗಿ ಇಲ್ಲಿ ಇದೆ. ಅಂದರೆ ಕಾಲ ಕಾಲಕ್ಕೆ ಬದಲಾವಣೆಗಳಾಗಬೇಕು. ಅಂದರೆ ಒಂದು ಸಂವಿಧಾನ ಸರ್ಕಾರವನ್ನು ನಡೆಸುವಂಥ ನಡೆಸ್ತಾ ಹೋಗ್ತಾ ಇರುವಂತಹ ಈ ಸಂವಿಧಾನ ಇದೆಯಲ್ಲ, ಈ ಸಂವಿಧಾನ ಬದಲಾವಣೆಗಳಾಗ್ತಾ ಹೋಗ್ತದೆ. ಅಂದರೆ ಕೆಲವೊಂದು ವಿಷಯಗಳಿಗೆ ಕೆಲವೊಂದು ಕಾಲಕ್ಕೆ ಅವಶ್ಯಕತೆಗೆ ಸಂಬಂಧಪಟ್ಟಂತೆ ಬದಲಾವಣೆಗಳು ಮಾಡ್ತಾ ಅವಕಾಶವಿರಬೇಕು. ಅಂಥ ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಸಂವಿಧಾನವು ನಮ್ಯತೆ ಮತ್ತು ಅನಮ್ಯತೆಗಳ ಮಿಶ್ರಣವಾಗಿದೆ ಅಂತ ಒಂದು ಹೇಳುವಂಥದ್ದು. ಈ ರೀತಿಯಾಗಿ ಎಲ್ಲ ಪಾಯಿಂಟ್ಸ್ಗಳನ್ನು ನಾವು ಅಲ್ಲಿ ಕಲಿತಾ ಕಲಿತಾ ಹೋಗಬೇಕು. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಅದಾದ ನಂತರ ಬರುವಂಥದ್ದು ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಯಾವುದೆಲ್ಲ ನಮ್ಮ ಮೂಲಭೂತ ಹಕ್ಕುಗಳು ಅದನ್ನು ಕೂಡ ನೋಡಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೂಲಭೂತ ಹಕ್ಕುಗಳ ಪಾಯಿಂಟ್ಸ್ಗಳನ್ನು ಕೂಡ ನಾವು ಸರಿಯಾಗಿ ಕಲ್ತ್ಕೊಳ್ಬೇಕಾಗ್ತದೆ. ಒಂದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆಸ್ತಿಯ ಹಕ್ಕು, ಸಂವಿಧಾನಾತ್ಮಕ ಪರಿಹಾರ ಪರಿ ಪರಿಹಾರೋಪಾಯದ ಹಕ್ಕು. ಈ ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಬೇಕು. ನಮ್ಮ ಮೂಲಭೂತ ಹಕ್ಕುಗಳು ಯಾವುದು, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಂಡ್ರೆ ನಂತರ ಅದರ ವಿವರಣೆಯನ್ನು ನಾವು ಬರಿತಾ ಹೋಗ್ಬೋದು. ವಿವರಣೆಯನ್ನು ನಮಗೆ ಬರೀಲಿಕ್ಕೆ ಆಗ್ತದೆ. ನಾವು ಪಾಯಿಂಟ್ಸನ್ನು ಸರಿಯಾಗಿ ಕಲಿತು ಕಲಿಬೇಕು. ಹಾಗೆ ಆ ಪಾಯಿಂಟ್ಸನ್ನು ಕಲಿತ ನಂತರ ಅದರೊಳಗಿರುವಂತಹ ವಿಷಯ ಏನು ಎಂಬುದನ್ನು ಒಮ್ಮೆ ಓದ್ತಾ ಹೋದರೆ ಆಯಿತು. ಅರ್ಥ ಮಾಡಿಕೊಂಡು ಓದ್ತಾ ಹೋದರೆ ನಂತರ ನಮಗೆ ಬರೀಲಿಕ್ಕಾಗ್ತದೆ. ಈ ಪಾಯಿಂಟ್ಸ್ಗಳನ್ನು ಮಾತ್ರ ನಾವು ಸರಿಯಾಗಿ ಬರೀಬೇಕಾಗ್ತದೆ. ಮೂಲಭೂತ ಹಕ್ಕುಗಳು ಯಾವಾಗಲೂ ಅದು ಸೇಮ್ ಆಗಿರುವಂಥದ್ದು, ಅದೇ ಆಗಿರುವಂಥದ್ದು. ನಾವು ಬದಲಾವಣೆಯನ್ನು ಮಾಡಿ ಬರೀಲಿಕ್ಕಿಲ್ಲ. ಅವರು ಕೊಟ್ಟಿರುವಂತಹ ಮೂಲಭೂತ ಹಕ್ಕುಗಳನ್ನೇ ನಾವು ಬರೀಬೇಕು. ಹಾಗೆಯೇ ಮೂಲಭೂತ ಕರ್ತವ್ಯಗಳು ಕೂಡ ಹಾಗೆ. ಮೂಲಭೂತ ಕರ್ತವ್ಯಗಳನ್ನು ಬರೆಯುವಾಗ ಕೂಡ ಹಾಗೆ ಅವರು ಕೊಟ್ಟಿರುವಂತಹ ಕರ್ತವ್ಯಗಳನ್ನೇ ನಾವು ಬರೀಬೇಕು. ನಮ್ಮ ಸ್ವಂತವಾಗಿ ನಾವೇ ಕೆಲವೊಂದು ಕರ್ತವ್ಯವನ್ನು ಹಾಕುವಂಥದ್ದಲ್ಲ. ಅವರು ಕೊಟ್ಟಿರುವಂತಹ ಕರ್ತವ್ಯಗಳನ್ನು, ಆ ಪಾಯಿಂಟ್ಸನ್ನು, ಹನ್ನೊಂದು ಕರ್ತವ್ಯಗಳಿದೆ, ಆ ಹನ್ನೊಂದು ಕರ್ತವ್ಯಗಳನ್ನು ಕೂಡ ಸರಿಯಾಗಿ ನೀವು ಕಲಿಬೇಕಾಗ್ತದೆ. ಬಾಯ್ಪಾಠ ಮಾಡಿ ಆದರೂ ಕಲಿಬೋದು, ಅಥವಾ ಸರಿಯಾಗಿ ಎರಡು ಮೂರು ಸಲ ಆ ಪಾಯಿಂಟ್ಸ್ಗಳನ್ನು ಹೇಳುವುದರ ಮೂಲಕ ಅದೇ ರೀತಿಯಲ್ಲಿ ನೀವು ಬರೀಬೇಕಾಗ್ತದೆ. ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳನ್ನು ಎರಡನ್ನು ಕೂಡ ಸರಿಯಾಗಿ ಓದಬೇಕು. ಮತ್ತೊಂದು ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಇದೆ ಇಲ್ಲಿ ನೋಡಿ. ಪರಿಶಿಷ್ಟ ಜಾತಿ ವರ್ಗ, ಮಹಿಳೆ, ಹಿಂದುಳಿದ ವರ್ಗ, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತ ವಿಶೇಷ ಹಕ್ಕುಗಳು. ಅದು ಹತ್ತು ಅಂಕಕ್ಕೆ ಬಂದಿರುವಂಥದ್ದು. ಅದರಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ ಅಂದರೆ ಯಾರಿಗೆ? ಪರಿಶಿಷ್ಟ ಜಾತಿಯವರಿಗೆ, ವರ್ಗದವರಿಗೆ, ಮಹಿಳೆಯವರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ರಿಗೂ ಕೂಡ ಈ ಒಂದು ವಿಷಯಗಳಲ್ಲಿ ಒಂದು ಮೀಸಲಾತಿಯನ್ನು ಕೊಡುವಂಥದ್ದು. ಯಾವಾಗ? ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ, ತಾರತಮ್ಯ ನಿಷೇಧ ಮಾಡುವಂಥದ್ದು, ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆಯ ನಿವಾರಣೆ, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯ, ವೃತ್ತಿ ಸ್ವಾತಂತ್ರ್ಯದ ಹಕ್ಕು, ಜಿತ ಪದ್ಧತಿ. ಈ ಪಾಯಿಂಟ್ಸನ್ನು ಕೂಡ ಸರಿಯಾಗಿ ಕಲಿತುಕೊಳ್ಳಿ. ಇದಾದ ನಂತರ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು. ರಾಜ್ಯನೀತಿಯ ನಿರ್ದೇಶಕ ತತ್ವಗಳ ಮೌಲ್ಯಗಳು, ಮಿತಿಗಳನ್ನು ಚರ್ಚಿಸಿ ಅಂತ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಕೂಡ ಮೂರು ಪಾಯಿಂಟ್ಸ್ ಇರುವಂಥದ್ದು. ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು ಮತ್ತು ಉದಾರವಾದಿ ತತ್ವಗಳು ಎನ್ನುವಂತಹ ಮೂರು ತತ್ವಗಳನ್ನು ನಾವು ಬರೆಯಬೇಕಾಗ್ತದೆ. ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಅಂತ ಸಂಪೂರ್ಣವಾಗಿ ಕೇಳಿದಾಗ ನಾವು ಮೂರು ತತ್ವಗಳನ್ನು ಕೂಡ ವಿವರಿಸಬೇಕಾಗ್ತದೆ. ಸಮಾಜವಾದಿ ತತ್ವ, ಗಾಂಧಿವಾದಿ ತತ್ವ, ಉದಾರವಾದಿ ತತ್ವ ಅಂತ ಮೂರು ತತ್ವವನ್ನು ಕೂಡ ವಿವರಿಸಬೇಕಾಗ್ತದೆ. ಆದರೆ ಅವರು ಪ್ರತ್ಯೇಕವಾಗಿ ಕೊಟ್ಟಾಗ, ಈಗ ರಾಜ್ಯನೀತಿಯ ನಿರ್ದೇಶನ ತತ್ವಗಳ ಸಮಾಜವಾದಿ ತತ್ವವನ್ನು ವಿವರಿಸಿ, ಗಾಂಧಿವಾದದ ತತ್ವಗಳನ್ನು ವಿವರಿಸಿ, ಉದಾರವಾದಿ ತತ್ವಗಳನ್ನು ವಿವರಿಸಿ ಎಂದು ಪ್ರತ್ಯೇಕವಾಗಿ ಕೇಳಿದಾಗ ನಾವು ಪ್ರತ್ಯೇಕವಾಗಿ ಆ ಒಂದು ವಿಷಯದ ಪಾಯಿಂಟ್ಸ್ಗಳನ್ನೇ ಬರೆದು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕಾಗ್ತದೆ. ನಾನು ಮುಂದಿನ ವಿಡಿಯೋದಲ್ಲಿ ರಾಜ್ಯನೀತಿ ನಿರ್ದೇಶನ ತತ್ವಗಳ ಎಲ್ಲ ತತ್ವಗಳನ್ನು ನಿಮಗೆ ನಾನು ಸರಿಯಾಗಿ ತಿಳಿಸ್ಕೊಡ್ತೇನೆ. ಇದಾದ ನಂತರ ನೋಡಿ, ಇಷ್ಟಾದಾಗ ಬ್ಲಾಕ್ ಒಂದು ಮುಗೀತು. ಅದರಲ್ಲಿ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಪ್ರಯೋಜನಗಳು ಮತ್ತು ಮಿತಿಗಳು ಕೂಡ ಇದೆ ನೋಡಿ. ಇಷ್ಟು ನಾವು ನೋಡಿದರೆ ನಮ್ಮ ಬ್ಲಾಕ್ ಒಂದು ಮುಗೀತು. ಇದನ್ನು ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ಗಳನ್ನೆಲ್ಲ ಸರಿಯಾಗಿ ಕಲಿತ್ರೆ ಇದರಲ್ಲಿ ಎರಡು ಪ್ರಶ್ನೆಗಳು ಖಂಡಿತವಾಗಿಯೂ ಕೇಳಿಯೇ ಕೇಳ್ತಾರೆ. ಬ್ಲಾಕ್ ಒಂದರಲ್ಲಿ ನೀವು ಇಷ್ಟನ್ನು ನೀವು ಸರಿಯಾಗಿ ಕಲಿತ್ರೆ ನಿಮಗೆ ಎರಡರಿಂದ ಎರಡು ಪ್ರಶ್ನೆಗಳು ಖಂಡಿತವಾಗಿಯೂ ಇರ್ತದೆ. ಅದನ್ನೇ ಅವರು ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಡ್ತಾರೆ ವಿನಃ ಹೆಚ್ಚೇನು ಬದಲಾವಣೆಗಳಿರೋದಿಲ್ಲ. ಬ್ಲಾಕ್ ಒಂದರಲ್ಲಿ ಇಷ್ಟನ್ನು ನೀವು ಓದ್ಕೊಳ್ಳೇಬೇಕು. ಇಷ್ಟನ್ನು ಓದಿದರೆ ಖಂಡಿತವಾಗಿ ಕೂಡ ಎಲ್ಲದಕ್ಕೂ ಕೂಡ ಉತ್ತರಿಸಲಿಕ್ಕೆ ಸಾಧ್ಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ.